ಅಣ್ಣ ಅಣ್ಣ, ಒಂದೇ ಸೆಕೆಂಡ್, ಒಂದು.
ನೋಡಿ, ಏಕಲವ್ಯ ಎಷ್ಟು ಆರಾಮಾಗಿ ಆಟ ಆಡ್ಕೊಂಡು ನಿಂತಿದ್ದಾನೆ. ನೋಡಿ, ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾನೆ ಏಕಲವ್ಯ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BVin Karunadu. ನನ್ನ ಇವತ್ತು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಮತ್ತೊಂದು ಬಾರಿ ಇವತ್ತು ಅರಮನೆ ಒಳಗಡೆ ಬಂದು ಇಲ್ಲಿರೋ ಆನೆಗಳನ್ನ ಡೈಲಿ ಏನ್ ದಿನನಿತ್ಯ ಕಾರ್ಯಕ್ರಮ ಇದೆ ನೋಡೋಣ ಅಂತ, ನಿಮ್ಗೂ ತೋರ್ಸೋಣ ಅಂತ ಬಂದಿದ್ದೀನಿ. ಇವತ್ತು ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಆಲ್ರೆಡಿ ರೋಹಿತ್ abhimanyu ನ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗಿ ನಿಲ್ಸಿದ್ದಾರೆ. ಈಗ ರೋಹಿತ ಮತ್ತೆ ವರಲಕ್ಷ್ಮಿ ಆನೆನ ಸ್ನಾನ ಮಾಡ್ಸಕ್ ಕರ್ಕೊಂಡ್ ಬಂದಿದ್ದಾರೆ. ಈಗ ದಿನನಿತ್ಯ ಇದೆಲ್ಲ ರೊಟೀನ್ ಇದು. ಬೆಳಗ್ಗೆ ಇವತ್ತೆಲ್ಲ ಹೋಗಿಲ್ಲ ಇವತ್ತು ತಾಲೀಮ್ಗೆ, ಇವತ್ತೇನೋ ಕ್ಯಾನ್ಸಲ್ ಆಗಿತ್ತು. ಇವಾಗೆಲ್ಲ ಸ್ನಾನಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ರೋಹಿತ್ ಆಲ್ರೆಡಿ ಎಲ್ಲ ಫುಲ್ಲು ಮನೆ ಕಂಡು ಆರಾಮಾಗಿ ಸ್ನಾನ ಮಾಡ್ತಾವನೆ. ವರಲಕ್ಷ್ಮಿನ ಈಗ ಸ್ನಾನಕ್ಕೆ ಇಳಿಸ್ತಾ ಇದ್ದಾರೆ ಒಳಿಕೆ. abhimanyu ಅಲ್ಲಿ ಸೆಟ್ಲ್ ಆಗಿದ್ದಾನೆ. ಹೋಗೋಣ ಒಂದ್ ಕಡೆಯಿಂದ ಮುಗಿಸ್ಕೊಂಡು. ಐತಿನ ಐತಿನ. ಇದ್ರ ಜೊತೆಗೆ ನೋಡಿ, ಆನೆಗಳ ಜೊತೆ ಮಾವುತರು ಇಲ್ಲೇ, ಕಾವಾಡಿಗರು ಎಲ್ಲ ಇಲ್ಲೇ ಒಟ್ಟಿಗೆ ಸ್ನಾನ. ನಿಂದ್ ಮಾಡ್ತಾ ಇಲ್ಲ, ಇವ್ರದ್ ಮಾಡ್ತೀನಿ. ಇವ್ರದ್ ಮಾಡ್ಲೇಬೇಕು, ಇವ್ರದ ನಿಮ್ದ ಏನಿದು?
ಇದು ತೋಳಲ್ಲ ಕಣೋ, ತೊಲೆ ತೊಲೆ. ಅದ್ ಯಾವನ್ ಬರ್ತಾನೆ ನಾನು ನೋಡೇ ಬಿಡ್ತೀನಿ.
ಸ್ನಾನ ಮಾಡಿಸ್ತಾ ಇದಾರೆ, ಮಾಡಿಸ್ಲಿ. ಬನ್ನಿ, ಈಗ ಡೈರೆಕ್ಟ್ abhimanyu ಹತ್ರಕ್ಕೆ ಹೋಗೋಣ ಬನ್ನಿ. ಅಲ್ಲಿ ಹೋಗಕ್ಕಿಂತ ಮುಂಚೆ ಅರಮನೆಯಲ್ಲೇ ದಿನನಿತ್ಯ ಕಳೆಯುವಂತ ಈ ಎರಡು ಆನೆಗಳನ್ನ ಆಹಾರ ನೀಡ್ತಾ ಇದಾರೆ, ನೋಡೋಣ. ಇಲ್ಲ, ಆ ಕಡೆ ಬರ್ತೀನಿ ಸರ್.
ನೋಡಿ, ಇವು ಹೆಣ್ಣಾನೆ ಎಷ್ಟು ಆರಾಮಾಗಿ ತಿಂತಾ ಇದಾವೆ. ಹೇರ್ ಸ್ಟೈಲ್ ಎಲ್ಲ ಬಿಟ್ಬಿಟ್ಟಿದ್ದಾರೆ ಇಲ್ಲಿ, ಸಖತ್ತಾಗಿ ನೋಡ್ಕೊಳ್ತಾ ಇದಾರೆ ಇಲ್ಲಿ. ಅದೇ ನೋಡಕ್ಕೆ ಖುಷಿ ಹತ್ರದಿಂದ ಹೇಳ್ಬೇಕು ಅಂದ್ರೆ. ಪ್ರೀತಿ ಮತ್ತೆ ಚಂಚಲ ಅಂತ ಈ ಆನೆಗಳ ಹೆಸರು. ದಿನನಿತ್ಯ ಇಲ್ಲೇ ಇರ್ತವೆ ಇವು, ಯಾವ ಕ್ಯಾಂಪಿಂದನೂ ಕರ್ಕೊಂಡ್ ಬಂದಿಲ್ಲ, ಅರಮನೆಯಲ್ಲೇ ಸಾಕ್ತಾ ಇರುವಂತ ಆನೆಗಳಿವು. ಇವಕ್ಕೆ ಈಗ ಇಲ್ಲೇ ಫುಡ್ ಫೀಡಿಂಗ್ ನಡೀತಾ ಇದೆ. ಹುಲ್ಲು ಮತ್ತೆ ಭತ್ತ ನಾರ್ಮಲ್ ಎಲ್ಲ ನೋಡಿದಿರಿ ವಿಡಿಯೋದಲ್ಲಿ, ಸೇಮ್ ಅದೇ ಮೆಥಡ್ ಇಲ್ಲೂನು. ಈಗ ಆಲ್ರೆಡಿ 1 ಗಂಟೆ ಆಗಿದೆ, ಈಗೆಲ್ಲ ಕೊಡ್ತಾ ಇದಾರೆ ಆಲ್ರೆಡಿ. ಅಲ್ಲೆಲ್ಲ ಕ್ಯಾಂಪಲ್ಲಿ ಅಲ್ಲಿ ಇಲ್ಲಿ ಆಗಿದ್ರೆ ಕಾಡು ಬಿಟ್ಬಿಟ್ಟಿರೋ ಇಷ್ಟೊತ್ತಾಗ್ಲೆ. ತೀರ ಮಧ್ಯಾಹ್ನ ಕರ್ಕೊಂಡು ಸಾಯಂಕಾಲ ಕರ್ಕೊಂಡು ಬರೋರು. ಎಲ್ಲ ಮುಗಿಸ್ಕೊಂಡು ಹೋಗೋಣ ಬನ್ನಿ. ಇಲ್ಲಿಂದ ಹಂಗೆ ಹೋದ್ರೆ ನಮ್ಮ ಸಾವ್ಕಾರರು ನಿಂತವ್ರೆ, ನೋಡ್ಕೊಂಡು ಬರೋಣ. ಇವಾಗ ನಮ್ಮ ಅಂಬಾರಿ ಹೊರುವಂತಹ ದಿಗ್ಗಜ abhimanyu ಹತ್ರ ಇದ್ದೀವಿ. ಸ್ನಾನ ಮಾಡ್ಕೊಂಡು ಕರ್ಕೊಂಬಂದು ನಿಲ್ಸಿದಾರೆ. ಈಗ ಆಲ್ರೆಡಿ ಫುಡ್ ಗಿಡ್ ಎಲ್ಲ ಕೊಡ್ತಾ ಇದ್ದಾರೆ, ಆರಾಮಾಗಿ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾವನೆ. ಅಲ್ಲೆಲ್ಲ ಅಲ್ಲಾಗಿದ್ರೆ ಮಧ್ಯಾಹ್ನ ಟೈಮ್ ಎಲ್ಲ ಕಾಡು ಬಿಟ್ಬಿಡೋರು ಆಗ್ಲಿ ಹೇಳ್ದಂಗೆ. ಅದೆಲ್ಲ ಸುತ್ತಾಡ್ಕೊಂಡು ತಿರುಗಿ ಸಾಯಂಕಾಲ ಕರ್ಕೊಂಬಂದ್ ಬಿಡೋರು. ಈಗ ಎಲ್ಲ ಏನಂತಾರಲ್ಲ ಅದು ರಾಜ ಮರ್ಯಾದೆ ನೀಡ್ಕೊಂಡು ಇರೋ ಜಾಗಕ್ಕೆ ಒಳ್ಳೊಳ್ಳೆ ಫುಡ್ನ ತಂದು ನೀಡಿ ಮಾಡ್ತಾ ಇದ್ದಾರೆ. ಅವತ್ತು ಬಂದು ತೋರಿಸಿದಾಗೆ ಇದೆಲ್ಲ ಫುಡ್ಡಿನ ಜಾಗ. ಬಟ್ ಈಗ ನಿನ್ನೆ ಭಾನುವಾರ abhimanyu ತಯಾರಿ ಆಗ್ಲಿ ಅಂತ ಒಂದು 500 ಕೆಜಿ ಮರಳಿನ ಮೂಟೆನ ಒರೆಸಿ ಟ್ರೈನಿಂಗ್ಗೆ ಅಂತ ಮಾಡ್ತಾ ಇದ್ರು. ಆ ಆನೆ ಮೂಟೆ ಇಲ್ಲಿದೆ, ಬನ್ನಿ. ನೋಡಿ, ಇದೇ ಅದು ಮೂಟೆ, 500 ಕೆಜಿ ಮೂಟೆ, ಒಂದು ಅರ್ಧ ಟನ್ನು ಒರ್ಸೋದು ಇಲ್ಲಿಂದ. ಇದನ್ನ ಟ್ರೈ ಮಾಡಿ ತಿರ್ಗಾ ಇಲ್ಲಿಂದ ಆಮೇಲೆ ತಿರ್ಗಾ 1 ಟನ್ಗೆ ಜಂಪ್ ಮಾಡ್ತಾರೆ ವೆಯ್ಟ್ನ. ಜಂಪ್ ಮಾಡಿದ್ಮೇಲೆ 1 ಟನ್ ವೆಯ್ಟ್ನ ಒರೆಸಿ ಅಭ್ಯಾಸ ಮಾಡಿಸಿ ಆಮೇಲೆ ಅಂಬಾರಿಗೆ ಕರ್ಕೊಂಡು ಹೋಗೋದು. ಯಾಕೆಂದ್ರೆ ಅದಕ್ಕೆ ಸ್ವಲ್ಪ ಮರ್ತೋಗಿರುತ್ತೆ, ಅದೆಲ್ಲ ಸ್ವಲ್ಪ ಕಂಫರ್ಟ್ ಅದು ಇದಕ್ಕೆ ಬರೋಲಿಕ್ಕೆ ಈ ರೀತಿ ಮಾಡಿ ಟ್ರೈನಿಂಗ್ ಕೊಡೋದು ಅದು ಆನೆಗೆ. ಈ 2 ವರ್ಷ ಬಿಟ್ರೆ, abhimanyu ಬಿಟ್ರೆ ನೆಕ್ಸ್ಟ್ ಸಾಲಿನಲ್ಲಿ ಅಂಬಾರಿ ಬರುವಂತ ಸಾಲಿನಲ್ಲಿ ಇರುವಂತದ್ದೇ ನಮ್ಮ ಈ ಭೀಮಾ. ಭೀಮಾ ಬಿಟ್ರೆ ಮಹೇಂದ್ರ ಅಂತ ಹೇಳ್ತಾ ಇದ್ರು. ಬಟ್ ಎಲ್ಲಾರು ಜಾಸ್ತಿ ಹೇಳ್ತಾ ಇರೋದೇ, ಒತ್ತಾಯ ನೀಡ್ತಾ ಇರೋದೇ ಭೀಮನಿಗೆ. ಅಂಬಾರಿ ಬರುವಂತ ಭೀಮನ್ನ ಈಗ್ಲೇ ನೋಡ್ಕೊಬೋಣ. ಮುಂದಕ್ಕೆ ನಾವು ಹತ್ರಕ್ ಬಂದು ನೋಡಕಂತೂ ಆಗಲ್ಲ, ಈಗ್ಲೇ ನೋಡ್ಕೊಬಿಡ್ಬೇಕು.
ಅಣ್ಣ ಅಣ್ಣ, ಒಂದೇ ಸೆಕೆಂಡ್, ಒಂದ್ ಸೆಕೆಂಡ್.
ಭೀಮನ್ನ ಬಿಟ್ರೆ ಮಗ್ಲಲ್ಲಿರೋದೇ ವರಲಕ್ಷ್ಮಿ. ಅಲ್ಲಿಂದ ನೆಕ್ಸ್ಟ್ ಬಂದ್ರೆ ಅದೃಷ್ಟವಂತ ಅಂತಾನೆ ಹೇಳ್ಬೋದು ಏಕಲವ್ಯ. ಎರಡೇ ವರ್ಷದಲ್ಲಿ ದಸರಾಗೆ ಭಾಗಿಯಾಗಿರುವಂತ ಏಕೈಕ ಆನೆ ಅಂತ ಹೇಳಿದ್ರೆ ನಮ್ಮ ಏಕಲವ್ಯ ಆನೆನೆ. ಸಿಕ್ಕಾಪಟ್ಟೆ ಅದೃಷ್ಟವಂತನೇ ಹೇಳ್ಬೋದು. ಬನ್ನಿ, ಆರಾಮಾಗಿ ನಿಂತಿದ್ದಾನೆ ಏಕಲವ್ಯನು. ಒಳ್ಳೆ ತಯಾರಿ ತಗೊಂಡ್ ಬಂದಿದ್ದಾನೆ. ಸುಮ್ನೆ ಇಷ್ಟು ಬೇಗ ಇಷ್ಟ ಹತ್ರಕ್ಕೆ ಯಾರನ್ನೂ ಸೇರ್ಸಲ್ಲ ದಸರಾಗೆ. ಈ ಆನೆ ಸೇರ್ಸಿದಾರೆ ಅಂದ್ರೆ ಅದ್ರ ವೈಶಿಷ್ಟ್ಯನ ಅರ್ಥ ಮಾಡ್ಕೋಬೇಕು ನಾವು, ಎಷ್ಟು ಚೂಟಿ ಇದ್ದಾನೆ ಅಂತ. ನೋಡಿ, ಏಕಲವ್ಯ ಎಷ್ಟು ಆರಾಮಾಗಿ ಆಟ ಆಡ್ಕೊಂಡು ನಿಂತಿದ್ದಾನೆ. ನೋಡಿ, ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾನೆ ಏಕಲವ್ಯ. ಸುಮ್ಮನೆ ಇಷ್ಟು ಬೇಗ ಕರ್ಕೊಂಡು ಬರೋದಕ್ಕೆ ಆಗೋದಿಲ್ಲ, ಅಷ್ಟು ಸುಲಭ ಅಲ್ಲ ಎಲ್ಲ ಆನೆಗಳು ಬರೋದು. ನಾವು ಈಗ ಏನು ಅಂದ್ರೆ ಈ ಟೈಮ್ನಲ್ಲಿ ಯಾರನ್ನೇ ಆಗ್ಲಿ ಮಾತಾಡ್ಸಕ್ ಆಗಲ್ಲ ನಾವು ಮಾವುತರುಗಳನ್ನ. ಯಾಕೆಂದ್ರೆ ಅವ್ರದೇ ಆದಂತ ಒಂದು ನಿಬಂಧನೆಗಳು ಮತ್ತೆ ರೂಲ್ಸ್ಗಳು ಅಂತ ಇರ್ತವೆ. ಆ ರೂಲ್ಸ್ಗಳಲ್ಲಿ ನಾವು ದಾಟಿ ಹೋಗ್ಬಾರ್ದು. ಇಲ್ಲಿರೋ ಆನೆಗಳನ್ನ ನೋಡ್ಕೊಂಡು ಇದ್ರ ಬಗ್ಗೆ ತಿಳಿಸ್ಕೊಟ್ಟು ನಿಮ್ಗೂ ತಿಳಿಸಿ ಹೋಗ್ಬೇಕಷ್ಟೇ ನಾವು. ಬನ್ನಿ ಮುಂದೆ ಇನ್ನು ನಮ್ಮ ಧನಂಜಯ, ಯಾರಪ್ಪ ಅದು ಕಂಜನ್ ಮತ್ತೆ ಗೋಪಿ, ಮೂರಾನೆ ಅಲ್ಲಿದೆ. ಈ ಸಾಲೆಲ್ಲ ಬಂದು ಮತ್ತಿಗೋಡ್ elephant ಕ್ಯಾಂಪ್ದು, ಇನ್ನು ಈ ಸೈಡ್ ಬರೋದೆಲ್ಲ ದುಬಾರೆ ಕ್ಯಾಂಪ್ದು. ಇನ್ನು ತಿರ್ಗಾ ಎಕ್ಸ್ಟ್ರಾ ಶೀಟ್ಗಳು ಬೇರೆ ಹಾಕ್ತಾ ಇದಾರೆ. ದುಬಾರೆಯಿಂದ ಇನ್ನೂ ಎರಡು ಆನೆಗಳು ಬರೋದಿದೆ, ಸುಗ್ರೀವ ಮತ್ತೆ ಪ್ರಶಾಂತ. ಪ್ರಶಾಂತಂಗೆ ಮದ ಎಳೆದಿದೆ, ಪ್ರಶಾಂತನ ಈ ಸತಿ ಕರ್ಕೊಂಡ್ ಬರ್ಬೇಕು, ಕರ್ಕೊಂಡ್ ಬರ್ತಾರೆ. ಅದಕ್ಕೆ ಎಲ್ಲ ಅಲ್ಲೆಲ್ಲ ಶೀಟ್ ರೆಡಿ ಮಾಡ್ತಾ ಇದಾರೆ ಆನೆಗಳಿಗೆ. ಬನ್ನಿ, ನಾ ಅಲ್ಲಿ ದುಬಾರೆ ಕ್ಯಾಂಪ್ ಅಲ್ಲಿ ಇದ್ದಂತ ಆನೆಗಳ ಹತ್ರಕ್ಕೆ ಹೋಗೋಣ. ನಮ್ಮ ದಸರಾದ ಪಟ್ಟದ ಆನೆ ಧನಂಜಯ. ದುಬಾರೆ ಮೊದಲನೇ ಸಾಲಿನಲ್ಲಿ ಇವನೇ ನಿಂತಿರೋದು. ಇನ್ನ ಬಂದ್ರೆ ಎರಡನೇ ಸಾಲಲ್ಲಿ ಗೋಪಿ. ಧನಂಜಯ ಆನೆ ನಮ್ಮ ಜನರಿಗೆ ಮಾತ್ರ ಅಲ್ಲ, ನಮ್ಮ ರಾಜಮನೆತನದ ರಾಣಿಗೂ ಕೂಡ ಪ್ರಿಯವಾದಂತ ಆನೆ ಧನಂಜಯ. ಧನಂಜಯ ಬಿಟ್ರೆ ಭೀಮ ತುಂಬಾ ಇಷ್ಟವಾದಂತ ಆನೆಗಳು ಇವೆರಡೂನು. ಬನ್ನಿ ಮುಂದೆ ಗೋಪಿ ಇದ್ದಾನೆ, ಗೋಪಿ ನೋಡೋಣ.
ಈಗ ನೋಡ್ತಾ ಇರುವಂತ ಆನೆನೆ ಗೋಪಿ. ಅಲ್ಲಿ ನಿಂತಿರೋದೆ ಕಂಜನು. ಹೋದ್ ವಿಡಿಯೋದಲ್ಲೂ ಕೂಡ ಹೇಳಿದೆ, ಕಂಜನ್ಗೆ ಏಟಾಗಿತ್ತು, ತಾಲೀಮ್ಗೆ ಕರ್ಕೊಂಡು ಹೋಗಿರ್ಲಿಲ್ಲ. ವೇಟು ಈಗಲೇ ಹಾಕೋಕೆ ಆಗೋದಿಲ್ಲ ಅದಕ್ಕೆ. ಅದಕ್ಕೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ದಾರೆ ಇನ್ನ ಕಾಲ್ ರೆಡಿ ಆಗಕ್ಕೆ. ಕಾಲ್ ರೆಡಿ ಆದ್ಮೇಲೆ ಅಂಬಾರಿ ಅಷ್ಟೊಳಗೆ ಅದು ಪಕ್ಕ ರೆಡಿ ಆಗಿ ಹೊರಡ್ತಾ ಇರೋದೆ ದಸರಾದಲ್ಲಿ. ಈ ಇದ್ರಲ್ಲಿ ನಾನು ಇನ್ನೊಂದು ವಿಷಯ ಹೇಳ್ಬೇಕು, ಏನು ಅಂದ್ರೆ ಚಾಮುಂಡಿ ತಾಯಿ ಆಶೀರ್ವಾದದಿಂದ ಎಲ್ಲಾ ಆನೆಗಳು ಆರೋಗ್ಯಕರವಾಗಿ ಎಲ್ಲ ತುಂಬಾ ಚೆನ್ನಾಗಿದ್ದಾವೆ. ಇದ್ರ ಜೊತೆಗೆ ನೆಕ್ಸ್ಟ್ ಸತಿ ನೆಕ್ಸ್ಟು ದಸರಾಗೆ ನಮ್ಮ ದುಬ್ಬಾರೆಯ ಕನ್ನಡದ ಆಸ್ತಿ ಮಾಸ್ತಿ ಭಾಗವಹಿಸ್ಬೇಕು. ಚಾಮುಂಡಿ ತಾಯಿಯಲ್ಲಿ ನಾವು ಬೇಡ್ಕೊಳ್ತಾ ಇದೀವಿ, ದಯವಿಟ್ಟು ನೀವು ಎಲ್ಲ ಕೇಳ್ಕೊಳ್ಳಿ, ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ, ಎಲ್ಲ ಜನರಿಗೂ ತಿಳಿಲಿ. ಎಲ್ಲ ಸುಮ್ನೆ ಎಲ್ಲಾರನ್ನು ಕರ್ಕೊಬಂದು ದಸರಾದಲ್ಲಿ ಭಾಗವಹಿಸೋದಕ್ಕೆ ಬಿಡೋದಿಲ್ಲ. ಬಟ್ ಮಾಸ್ತಿ ತುಂಬಾ ಮುದ್ದಾದಂತಹ ಮತ್ತೆ ಒಳ್ಳೆ ಗಾಂಭೀರ್ಯ ನಡಿಗೆ ಇರುವಂತಹ ಆನೆ ಮಾಸ್ತಿ ಅಂತಾನೆ ಹೇಳ್ಬೋದು. ಆ ಮಾಸ್ತಿ ಆನೆ ಬರೋದು ನಮಗೂ ಖುಷಿ ಇದೆ. ಅದೊಂದು ಚಾಮುಂಡಿ ತಾಯಿಯಲ್ಲಿ ಕೇಳ್ಕೊಡ್ತೀನಿ, ಮಾಸ್ತಿ ನೆಕ್ಸ್ಟ್ ದಸರಾದಲ್ಲಿ ಬರ್ಲಿ ಅಂತ ಅಷ್ಟೆ. ಇವತ್ತಿನ ಇಷ್ಟು ವಿಡಿಯೋಗಳಲ್ಲಿ ನನಗೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಪ್ರತಿಯೊಂದು ಈಗ ಯಾವ್ದಾರ ಕ್ಯಾಂಪ್ಗೆ ಹೋಗ್ಬೇಕು ಅಂದ್ರೆ ಮತ್ತಿಗೋಡು ಕ್ಯಾಂಪ್ಗೆ ಹೋಗ್ಬೇಕು ಒಂದಷ್ಟು ಆನೆಗಳು ನೋಡೋದಕ್ಕೆ. ಅದ್ ಬಿಟ್ರೆ ದುಬಾರೆ ಕ್ಯಾಂಪ್ಗೆ ಹೋಗ್ಬೇಕು. ಅಲ್ಲಿಂದ ಇಲ್ಲಿಗೆ ಸಿಕ್ಕಾಪಟ್ಟೆ ದೂರ ಇರೋದ್ರಿಂದ ಎಲ್ಲಾ ಕ್ಯಾಂಪಲ್ಲಿರೋ ಆನೆಗಳನ್ನ ಒಂದೇ ಕ್ಯಾಂಪಲ್ಲಿ ನೋಡ್ತಾ ಇರುವಂತದ್ದು ಒಂದು ಖುಷಿ ವಿಚಾರನೆ ಅಂತಾನೆ ಹೇಳ್ಬೋದು. ಎಲ್ಲಾ ಆನೆಗಳು ಇಲ್ಲೇ ಇದೆ. ನಿಮ್ಗೂ ಇವತ್ತಿನ ದಿನನಿತ್ಯದ ಆನೆದ ಬದುಕನ್ನ ನಿಮ್ಗೂ ತೋರಿಸಿದ್ದೀನಿ. ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಬಾಯ್.